ವೈದಿಕ ಜ್ಯೋತಿಷ್ಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪಾಪಗ್ರಹವಾದಂತಹ ರಾಹು ಎರಡು ಬಾರಿ ಸಂಚಾರ ಮಾಡ್ತಾನೆ. ರಾಹುವಿನ ಎರಡು ಬಾರಿ ರಾಶಿಚಕ್ರ ಸಂಚಾರ ಅನ್ನುವಂಥದ್ದು ಕೆಲವು ರಾಶಿಗಳಿಗೆ ಸುವರ್ಣ ಸಮಯವನ್ನು ತರುತ್ತೆ. ಜೊತೆಗೆ ಹೊಸ ಉದ್ಯೋಗ ಮತ್ತು ಅಪಾರ ಆರ್ಥಿಕ ಲಾಭದ ಸಾಧ್ಯತೆಯನ್ನು ಕೂಡ ತರುತ್ತೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅನೇಕ ಸಣ್ಣ ಮತ್ತು ದೊಡ್ಡ ಗ್ರಹಗಳು ತಮ್ಮ ರಾಶಿಚಕ್ರ ಚಿಹ್ನೆಯನ್ನ ಮತ್ತೆ ನಕ್ಷತ್ರ ಪುಂಜಗಳನ್ನು ಕೂಡ ಬದಲಾಯಿಸ್ತವೆ. ಇದರಲ್ಲಿ ರಾಹು ಕೂಡ ಒಂದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ರಾಹು ತನ್ನ ರಾಶಿಚಕ್ರ ಚಿಹ್ನೆ ಮತ್ತು ನಕ್ಷತ್ರ ಪುಂಜ ಎರಡನ್ನೂ ಬದಲಾಯಿಸ್ತಾನೆ. ಎರಡ್ ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಐದರಂದು ರಾಹು ಕುಂಭರಾಶಿಯಿಂದ ಮಕರ ರಾಶಿಗೆ ಸಾಕ್ತಾನೆ, ಐದನೇ ತಾರೀಕು. ಮತ್ತೆ ಆಗಸ್ಟ್ ಎರಡು ಆಗಸ್ಟ್ ಎರಡನೇ ತಾರೀಕಿನಂದು ರಾಹು ಕುಂಭರಾಶಿಯಲ್ಲಿದ್ದಾಗ ಧನಿಷ್ಠ ನಕ್ಷತ್ರಕ್ಕೆ ಸಾಕ್ತಾನೆ. ಇದು ಒಂದು ಒಟ್ಟು ಎರಡು ಎರಡು ಸಾರಿ ಬದಲಾವಣೆ ಆಗುತ್ತೆ. ರಾಹುವಿನ ಈ ಎರಡು ಹಂತದ ಸಂಚಾರ ಅನ್ನುವಂಥದ್ದು ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟವನ್ನು ಬೆಳಗಿಸುತ್ತೆ. ಇವರು ಸಂಪತ್ತಿನಲ್ಲಿ ಗಮನಾರ್ಹ ಹೆಚ್ಚಳವನ್ನು ಅನುಭವಿಸ್ತಾರೆ ಮತ್ತು ಒತ್ತಡ ಮುಕ್ತರಾಗ್ತಾರೆ, ಒತ್ತಡದಿಂದ ಮುಕ್ತರಾಗ್ತೀರಿ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಯವರು ಯಾರ್ಯಾರು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಕುಂಭರಾಶಿ. ರಾಹುವಿನ ದ್ವಿಮುಖ ಸಂಚಾರ ಕುಂಭರಾಶಿಯ ಜನರಿಗೆ ಪ್ರಯೋಜನಕಾರಿಯ ಫಲಗಳನ್ನು ಕೊಡುತ್ತೆ. ಮತ್ತೆ ರಾಹು ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿ ಸಾಕ್ತಿದ್ದಾನೆ. ಇದು ವರ್ಷದ ಕೊನೆಯಲ್ಲಿ ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ಹನ್ನೆರಡನೇ ಮನೆಗೆ ಸಾಕ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಕೆಲಸದ ಶೈಲಿ ಸುಧಾರಿಸುತ್ತೆ. ನೀವು ಹಣವನ್ನ ಉಳಿಸುವಲ್ಲಿ, ಗೌರವ ಮತ್ತು ಪ್ರತಿಷ್ಠೆನ ಗೌರವ ಗಳಿಸುವಲ್ಲಿಯೂ ಕೂಡ ಯಶಸ್ವಿ ಆಗ್ತೀರಿ ಕುಂಭರಾಶಿಯವರು. ಮತ್ತೆ ನಿಮ್ಮ ವ್ಯವಹಾರದಲ್ಲಿ ಹೊಸ ಯೋಜನೆಗಳಲ್ಲಿ ಕೆಲಸ ಮಾಡೋದಕ್ಕೆ ನೀವು ಪ್ರಾರಂಭ ಮಾಡುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ ಇದು ಭವಿಷ್ಯದಲ್ಲಿ ಗಮನಾರ್ಹ ಲಾಭವನ್ನು ತರುವಂಥ ಸಾಧ್ಯತೆ ಇದೆ. ಮತ್ತೆ ನೀವು ಕೆಲಸ ಮಾಡ್ತಾ ಇದ್ರೆ ಬಡ್ತಿ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಬಡ್ತಿ ಕೂಡ ಸಿಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿ, ರಾಹುವಿನ ದ್ವಿ ದ್ವಿಚಕ್ರ ಸಂಚಾರ ಅನ್ನುವಂಥದ್ದು ಮಿಥುನ ರಾಶಿಯ ಜನರಿಗೆ ಶುಭ ಫಲಗಳನ್ನು ತರುತ್ತೆ. ರಾಹು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಗೆ ಸಾಕ್ತಾನೆ. ವರ್ಷದ ಕೊನೆಯಲ್ಲಿ ಅದು ಎಂಟನೇ ಮನೆಗೆ ಸಾಗುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನಿಮಗೆ ಅದೃಷ್ಟ ಅನುಕೂಲಕರವಾಗಿರುತ್ತೆ. ಅಂದರೆ ರಾಹು ಇಲ್ಲಿ ರಾಹು ಕೇತು ಇಬ್ಬರೂ ಕೂಡ ಉಲ್ಟಾ, ಅಂದರೆ ಹಿನ್ ಹಿಮ್ಮುಖ ಚಲನೆ ಇರುವಂಥ ಏನು ಗ್ರಹಗಳು. ಹಾಗಾಗಿ ಇಲ್ಲಿ ಒಂಬತ್ತರಿಂದ ಎಂಟನೇ ಮನೆಗೆ ಸಾಗುವಂಥದ್ದು. ಮತ್ತು ನಿರುದ್ಯೋಗಿ ವ್ಯಕ್ತಿಗಳು ಉದ್ಯೋಗವನ್ನು ಹುಡುಕ್ತಾರೆ. ಇಲ್ಲಿ ಉದ್ಯೋಗ ಕೂಡ ನಿಮಗೆ ಸಿಗುತ್ತೆ ಕೂಡ. ಮತ್ತು ಸಂಶೋಧನೆಯಲ್ಲಿ ತೊಡಗಿರುವಂಥ ಮಿಥುನ ರಾಶಿಯವರು ಪ್ರಯೋಜನವನ್ನು, ಒಳ್ಳೆ ಪ್ರಯೋಜನವನ್ನು ಪಡಿತೀರಿ. ಮತ್ತು ನಿಮಗೆ ಇದರಲ್ಲಿ ಒಳ್ಳೆ ಅನುಕೂಲಕರ, ಅಂದರೆ ನಿಮ್ಮ ಕ್ಷೇತ್ರದಲ್ಲಿ ಅನುಕೂಲಕರ ಆಗುವಂಥದ್ದು, ಲಾಭ ಆಗುವಂಥದ್ದು. ನಿಮ್ಮ ಸೌಕರ್ಯಗಳನ್ನು ಹೆಚ್ಚಿಸೋದಕ್ಕೆ ನೀವು ಸ್ವಲ್ಪ ಹಣವನ್ನು ಕೂಡ ಈ ಸಂದರ್ಭದಲ್ಲಿ ಖರ್ಚು ಮಾಡಬಹುದು. ವಿರೋಧಿಗಳು ಕೆಲಸದಲ್ಲಿ ಸೋಲ್ತಾರೆ. ಅಂದರೆ ನಿಮ್ಮ ವಿರುದ್ಧ ಏನಾದರೂ ತಂತ್ರಗಳು ಮಾಡಿದ್ರೆ ಖಂಡಿತ ಅವರು ಸೋಲ್ತಾರೆ. ನಿಮ್ಮ ಎದುರಿಗೆ ತಂತ್ರಗಳನ್ನು ಮಾಡೋದಕ್ಕಾಗೋದಿಲ್ಲ. ನಿಮ್ಮ ಬುದ್ಧಿವಂತಿಕೆ ಮತ್ತು ಮತ್ತು ಯಶಸ್ಸನ್ನ, ಅಂದರೆ ಬುದ್ಧಿವಂತಿಕೆ ಮೂಲಕ ನೀವು ಯಶಸ್ಸನ್ನು ಸಾಧಿಸುವಂಥದ್ದು. ವ್ಯವಹಾರದಲ್ಲಿ ಕೆಲವು ನಿರ್ಧಾರಗಳು ನಿಮ್ಮ ಪರವಾಗಿ ಬರುತ್ತೆ. ಪ್ರಗತಿಗೆ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ಮತ್ತು ತುಲಾರಾಶಿ, ರಾಹುವಿನ ದ್ವಿಚಕ್ರ ಸಂಚಾರ ನಿಮಗೆ ಸಕಾರಾತ್ಮಕ ಬದಲಾವಣೆ ತರುತ್ತೆ. ಈ ಸಂಚಾರ ನಿಮ್ಮ ಐದನೇ ಮನೆಯಲ್ಲಿಯೂ ಕೂಡ ಸಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ನಿಮ್ಮ ನಾಲ್ಕನೇ ಮನೆಯಲ್ಲೂ ಕೂಡ ಸಾಗತ್ತೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಮಕ್ಕಳಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಪಡಿತೀರಿ. ನೀವು ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಕೂಡ ಪಡಿತೀರಿ. ತುಲಾರಾಶಿಯವರು ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಪ್ರತಿಷ್ಠೆ ಮತ್ತು ವೃತ್ತಿ ಬೆಳವಣಿಗೆ ಸಾಧ್ಯತೆಯು ಕೂಡ ಹೆಚ್ಚಾಗಿದೆ. ನೀವು ಪ್ರಯಾಣಿಸುವ ಅವಕಾಶವನ್ನು ಕೂಡ ಪಡಿತೀರಿ. ಇದು ತಾಜಾತನದ ಭಾವನೆಯನ್ನು ಕೊಡುತ್ತೆ. ಅಂದರೆ ಒಂದು ಒಂದು ರೀತಿ ಫ್ರೆಶ್ನೆಸ್ಸಲ್ಲಿ ನೀವು ದಿನಗಳನ್ನು ಕಳೆ ಕಳಿತೀರಿ. ಮತ್ತು ನೀವು ಪೂರ್ವಜರ ಸಂಪತ್ತನ್ನು ಕೂಡ ಏನು ಪಡ್ಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇದು ರಾಹು ಎರಡು ಬಾರಿ, ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಬಾರಿ ನಕ್ಷತ್ರ ಮತ್ತು ರಾಶಿಯನ್ನು ಬದಲಾಯಿಸುವುದರ ಮೂಲಕವಾಗಿ ಈ ಮೂರು ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಲಾಭ, ಆರ್ಥಿಕ ಲಾಭವನ್ನು, ಉದ್ಯೋಗದಲ್ಲಿ ಲಾಭವನ್ನು ಕೊಡುವಂಥದ್ದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.